Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ಹಸಿಮೆಣಸಿನ್ಕಾಯಿನ ಏನಾದರೂ ಕಟ್ ಮಾಡಿದಾಗ ನೋಡಿ ಬಹಳಷ್ಟು ಸಮಸ್ಯೆನ ಫೇಸ್ ಮಾಡಬೇಕಾಗುತ್ತೆ. ಕೆಲವರಿಗೆ ತೀಟೆ ಆಗುತ್ತೆ ಅಲ್ವಾ, ಕೆಲವರಿಗೆ ಕೈ ಉರಿ ಬರುತ್ತೆ. ಸೊ ಇಂತಹ ಒಂದು ಸಮಸ್ಯೆಗಳಿಗೆ ಮನೆಯಲ್ಲಿಯೇ ಯಾವ ಥರ ನಾನು ಸೊಲ್ಯೂಷನ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಏನಾದರೂ ಭಾಳಷ್ಟು ಹಸಿಮೆಣಸಿನ್ಕಾಯಿ ಕಟ್ ಮಾಡಿದರೂ ಆಗುತ್ತೆ, ಇಲ್ಲಾಂದರೆ ಎರಡರಿಂದ ಮೂರು ಕಟ್ ಮಾಡಿದರೂ ಸಹ ಹಾಗೆ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನೋಡಿ ಅಂಥವರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋದಲ್ಲಿ ನಾನು ಪರಿಹಾರನ ಹೇಳ್ಕೊಡ್ತಾ ಇದ್ದೀನಿ. ಹಾಗಾದರೆ ನೋಡಿ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿದರೆ ಯಾವ ವಿಧಾನವನ್ನು ಅಳವಡಿಕೆ ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ಆ ಮೊದಲಿಗೆ ನೋಡಿ ಇವಾಗ ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿನ ತಗೊಳ್ತಾ ಇದ್ದೀನಿ. ತೋರಿಸ್ಲಿಕ್ಕೆ ಅಂತ ನಾನು ನೋಡಿ ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ಕಟ್ ಮಾಡಿದರೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಕೈ ಉರಿಯುತ್ತೆ ಕೆಲವರಿಗೆ ಅಲ್ವಾ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಮೊದಲಿಗೆ ನೋಡಿ ಜಸ್ಟ್ ಅಡುಗೆ ಎಣ್ಣೆನ ನಾನು ಮೂರಿಂದ ನಾಲ್ಕು ಹನಿಯಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಸವರ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಉರಿಯಲ್ಲ. ಹಸಿಮೆಣಸಿನ್ಕಾಯಿನ ಕಟ್ ಮಾಡೋಕ್ಕಿಂತ ಮುಂಚೆ ನೋಡಿ ಈ ವಿಧಾನವನ್ನು ಫಾಲೋ ಮಾಡಿಬಿಟ್ಟು ಕಟ್ ಮಾಡಿ. ಸೊ ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಿ, ಈಸಿಯಾಗಿ ಕಟ್ ಮಾಡ್ಕೋಬಹುದು. ಏನಾದರೂ ಅಡ್ಡವಾಗಿ ಕಟ್ ಮಾಡಬೇಕಂದ್ರೆ ಆಟೋಮೆಟಿಕ್ಕಾಗಿ ಆ ಒಂದು ಖಾರ ಇರುವಂಥ ಅಂಶ ತಾಗಿಬಿಟ್ಟು ಸರ್ವೇ ಸಾಮಾನ್ಯ ಉರಿಯುತ್ತೆ. ಸೊ ಹಾಗಾಗಿ ನಾನು ಒಂದು ವಿಧಾನ ತೋರಿಸ್ತಿದ್ದೀನಿ. ಇನ್ನೊಂದು ವಿಧಾನ ನೋಡಿ, ತುಂಬ ಉರಿ ಆದಾಗ ಯಾವ ಒಂದು ಮೆಡಿಷನ್ನ ಯೂಸ್ ಮಾಡಬೇಕು, ಏನಾದರೂ ಮೆಡಿಕಲ್ಗೆ ಹೋಗಬೇಕಾ, ಏನೂ ಇಲ್ಲ. ಜಸ್ಟ್ ನೋಡಿ ಮನೆಯಲ್ಲಿ ಇರುವಂತಹ ಪದಾರ್ಥವನ್ನು ಬಳಸಿಬಿಟ್ಟು ಇದಕ್ಕೆ ಒಂದು ಪರಿಹಾರವನ್ನು ಹೇಳ್ಕೊಡ್ತಾ ಇದ್ದೀನಿ. ಸೇಮ್ ಮೊದಲಿಗೆ ನೀವು ಅಡುಗೆ ಎಣ್ಣೆ ಹಾಕಿಬಿಟ್ಟು ಕೈಗೆ ಚೆನ್ನಾಗಿ ಸವರ್ಕೊಟ್ಟಿದ್ರಲ್ಲ, ಅದೇ ಥರ ಏನು ಮಾಡಬೇಕು ಅಂತ ನೋಡಿ ಜಸ್ಟ್ ನಾಲ್ಕರಿಂದ ಐದು ಹನಿಯಷ್ಟು ಕೈಗೆ ಹಾಕ್ಬಿಟ್ಟು ಮಸಾಜ್ ಟೈಪ್ ಮಾಡಿಬಿಡಿ. ಜಾಸ್ತಿ ಉರಿ ಬಂದಾಗ ನೋಡಿ ಈ ಥರ ಒಂದು ವಿಧಾನವನ್ನು ಫಾಲೋ ಮಾಡಿ, ಆಟೋಮೆಟಿಕ್ಕಾಗಿ ಉರಿ ಕಡಿಮೆ ಆಗಿಬಿಡುತ್ತೆ, ಓಕೆನಾ. ಇದು ಎಲ್ಲರಿಗೂ ಆಗೋದಿಲ್ಲ, ಕೆಲವ್ರಿಗೆ ಮಾತ್ರ ಈ ಥರ ಆಗುತ್ತೆ. ಹಸಿಮೆಣಸಿನ್ಕಾಯಿ ಕಟ್ ಮಾಡಿದರೆ ಉರಿಯೋದು, ತೀಟೆ ಆಗೋದು ಆಗುತ್ತೆ. ಈ ಎರಡು ವಿಧಾನವನ್ನು ತೋರಿಸಿದ್ದೀನಿ. ನೀವೇನಾದರೂ ನೋಡಿ ಇನ್ಮೇಲಿಂದ ಹಸಿಮೆಣಸಿನ್ಕಾಯಿನ ಜಾಸ್ತಿ ಕಟ್ ಮಾಡ್ತಾ ಇದ್ದೀರಾ ಅಂದರೆ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಈ ಟಿಪ್ಸ್ ನಿಮಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ಒಂದ್ಸತಿ ಕಮೆಂಟ್ ಮುಖಾಂತರ ನನಗೆ ಹೇಳಿ, ಏನಾದರೂ ಈ ಥರ ಅನುಭವ ಆಗಿದ್ರೆ, ಓಕೆ. ನೋಡಿ ಎಷ್ಟೇ ಹಸಿಮೆಣಸಿನ್ಕಾಯಿ ಇರಲಿ, ನಿಮ್ಗೇನಾದರೂ ತುಂಬ ಉರಿ ಬಂದ್ಬಿಡುತ್ತೆ ಅನ್ನೋ ಭಯ ಇದ್ದರೆ ಮಾತ್ರ ಈ ವಿಧಾನವನ್ನು ಫಾಲೋ ಮಾಡಿಬಿಟ್ಟು ಕಟ್ ಮಾಡಿ. ಆವಾಗ ನೀವು ಎಷ್ಟೇ ಹಸಿಮೆಣಸಿನ್ಕಾಯಿ ಇದ್ರೂ ಸಹ ಪಟಾಪಟ್ ಅಂತ ಕಟ್ ಮಾಡ್ಕೋಬೋದು, ಓಕೆನಾ. ಸೊ ನೋಡಿ ತೋರಿಸ್ಲಿಕ್ಕೆ ಅಂತ ನಾನು ಎರಡರಿಂದ ಮೂರು ಮೆಣಸಿನ್ಕಾಯಿನ ಕಟ್ ಮಾಡಿದ್ದೀನಿ ಅಷ್ಟೇ. ಸೊ ನೀವೇನಾದರೂ ಜಾಸ್ತಿ ಮಾಡ್ಕೊಳ್ತೀರಾ ಅಂದರೆ ಈ ವಿಧಾನವನ್ನು ಫಾಲೋ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ಳಿ ಅಷ್ಟೇ. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನೋಡ್ತಾರೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಹೊಸ ಟ್ರಿಕ್ಸ್ ಮತ್ತು ಹೊಸ ಸಲಹೆಯೊಂದಿಗೆ ಬರ್ತೀನಿ. ಅಲ್ಲೆಲ್ಲರಿಗೂ ಎಂಜಾಯ್ ಮಾಡ್ತಾಯಿರಿ, ಶುಭವಾಗಲಿ, ಧನ್ಯವಾದಗಳು. ಈ ಒಂದು ಟಿಪ್ಸ್ನ ಈಗ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Bye, thank you for watching.